ಎಲ್ಲರಿಗೂ ನಮಸ್ಕಾರಗಳು. ದುಡ್ಡು, ಹಣ, ಕಾಸು, ಪೈಸಾ, ಡಬ್ಬಲು, ಪಣಂ, ಮನಿ ಯಾರಿಗೆ ಬೇಡ? ನಿಮಗೆ ಬಲವಾದ ನಂಬಿಕೆ, ವಿಶ್ವಾಸ ಇದ್ದರೆ ಈ ಆಡಿಯೋವನ್ನು ಪದೇ ಪದೇ ಕೇಳಿರಿ. ಆ ದಿವ್ಯಶಕ್ತಿ ನಿಮ್ಮ ಮೇಲೆ ಕೃಪೆ ತೋರಬಹುದು. ಶುರು ಮಾಡೋಣ. ಈ ಜೀವನದ ಅನಂತ ತತ್ವದಲ್ಲಿ ಪ್ರತಿಯೊಂದು ಸಂಪೂರ್ಣವಾಗಿದೆ, ಸರಿಯಾದ ರೀತಿಯಲ್ಲಿ ಏಕತ್ವದಲ್ಲಿದೆ. ನನ್ನನ್ನು ಸೃಷ್ಟಿ ಮಾಡಿರುವ ಆ ವಿಶ್ವಶಕ್ತಿಯೊಂದಿಗೆ ನಾನು ಸತತ ಏಕತ್ವದಲ್ಲಿದ್ದೇನೆ. ಈ ಸೃಷ್ಟಿಯಿಂದ ನನ್ನ ಜೀವನಕ್ಕೆ ಹರಿಯುವ ಸಮಸ್ತ ಸುಖಗಳನ್ನು, ಭೋಗಭಾಗ್ಯಗಳನ್ನು ಸ್ವೀಕರಿಸಲು ಸಿದ್ಧನಾಗಿದ್ದೇನೆ. ನನ್ನ ಎಲ್ಲ ಆಸೆ ಆಕಾಂಕ್ಷೆಗಳು ನಾನು ಕೇಳುವುದಕ್ಕೆ ಮುಂಚೆಯೇ ಆ ವಿಶ್ವಶಕ್ತಿ ನನಗೆ ಉಡುಗೊರೆಯಂತೆ ನೀಡುತ್ತದೆ. ನಾನು ದೈವತ್ವದ ಮಾರ್ಗದಲ್ಲಿ ದಿವ್ಯ ಶಕ್ತಿಯೊಂದಿಗೆ ಜೀವನ ನಡೆಸುತ್ತಿದ್ದೇನೆ. ಎಂದಿಗೂ ಶುಭಕರವಾದದ್ದನ್ನೇ ಆರಿಸಿಕೊಳ್ಳುತ್ತೇನೆ. ಇನ್ನೊಬ್ಬರ ಸಂಪತ್ತನ್ನು ನೋಡಿ ನಾನು ಆನಂದವನ್ನು, ಹರ್ಷವನ್ನು ವ್ಯಕ್ತಪಡಿಸುತ್ತೇನೆ. ಎಲ್ಲರಿಗೂ ಎಷ್ಟು ಬೇಕೋ ಅಷ್ಟು ಈ ವಿಶ್ವದ ಕೃತಿಯಲ್ಲಿದೆ ಎಂಬ ಅರಿವು ನನಗೆ ಚೆನ್ನಾಗಿ ತಿಳಿದಿದೆ. ಈ ರೀತಿಯ ನೂತನ ಚೈತನ್ಯವನ್ನು ನನ್ನಲ್ಲಿ ಸದಾ ವಿಸ್ತಾರ ಮಾಡ್ತೀನಿ. ಅದಕ್ಕೆ ಅನುಗುಣವಾಗಿ ನನ್ನ ಸಿರಿ ಸಂಪತ್ತು ಅಭಿವೃದ್ಧಿ ಆಗ್ತಾ ಇದೆ. ಪ್ರತಿಯೊಬ್ಬರಿಂದಲೂ ಪ್ರತಿಯೊಂದು ಕಾರ್ಯದಿಂದಲೂ ನನಗೆಲ್ಲ ಶುಭವಾದದ್ದೇ ಸೇರುತ್ತದೆ. ನನ್ನ ಪ್ರಪಂಚದಲ್ಲಿ ಎಲ್ಲವೂ ಸಕ್ರಿಯವಾಗಿ ಇದೆ, ಸಕ್ರಮವಾಗಿದೆ. ಪ್ರತಿಯೊಂದು ಕ್ಷಣ ಒಳ್ಳೆಯದೇ ನಡೆಯುತ್ತದೆ. ನನ್ನ ಭವಿಷ್ಯ ಎಷ್ಟು ಕ್ಷೇಮಕರವಾಗಿ, ಎಷ್ಟು ಉಜ್ವಲವಾಗಿ, ಆನಂದದಿಂದ ಇರುತ್ತೆ. ನನ್ನ ಸೃಷ್ಟಿಯ ಮುದ್ದಿನ ಮಗು ಸೃಷ್ಟಿ ನನ್ನನ್ನು ಪ್ರೇಮ ಪ್ರೀತಿಯಿಂದ ನೋಡುತ್ತಿದೆ. ನಾನು ಅನಂತವಾದ ಬ್ರಹ್ಮಾಂಡ ವಿಶ್ವದಿಂದ ಅಷ್ಟೈಶ್ವರ್ಯಗಳನ್ನು, ಹಣದ ಸಮೃದ್ಧಿಯನ್ನು ಪ್ರತಿ ಕ್ಷಣ ಸ್ವೀಕರಿಸುತ್ತಾ ಇದ್ದೇನೆ. ಹಣದ ಸಮೃದ್ಧಿ ಸುಲಭವಾಗಿ ಪ್ರವಾಹದಂತೆ ನಿರಂತರವಾಗಿ ನನ್ನ ಜೀವನದಲ್ಲಿ ಹರಿತಾ ಇದೆ. ಅದಕ್ಕೆ ನಾನು ಕೃತಜ್ಞತೆಯಿಂದ ಇರುವೆನು. ಆರ್ಥಿಕ ಅಭಿವೃದ್ಧಿಗಾಗಿ ಅನೇಕ ಅನೇಕ ಅವಕಾಶಗಳು ನನ್ನ ಕಡೆ ಬರ್ತಾ ಇವೆ. ಅದನ್ನು ಸ್ವೀಕರಿಸಲು ನಾನು ಸಿದ್ಧನಾಗಿದ್ದೇನೆ. ನಿರಂತರವಾಗಿ ನನ್ನ ಜೀವನ ಪರ್ಯಂತ ಹಣದ ಸಮೃದ್ಧಿಯೊಂದಿಗೆ ಜೀವಿಸುತ್ತಿದ್ದೇನೆ. ಹಣ ಅತಿ ಸುಲಭವಾಗಿ ನನ್ನನ್ನು ಆಕರ್ಷಿಸುತ್ತದೆ. ನನ್ನ ಜೀವನ ಸಮೃದ್ಧಿಯ ಜೀವನ. ನಾನು ಹಣದ ಸಮೃದ್ಧಿಯನ್ನು ಪ್ರೀತಿಸುತ್ತೇನೆ.
ಹಣ ನನ್ನನ್ನು ಪ್ರೀತಿಸುತ್ತೆ, ನಾನು ಹಣವನ್ನು ಪ್ರೀತಿಸುತ್ತಿದ್ದೇನೆ. ಪ್ರತಿ ದಿನ ನನ್ನ ಜೀವನದಲ್ಲಿ ಅದ್ಭುತಗಳು ನಡೆಯುತ್ತವೆ. ನಾನು ಧನವಂತ, ಆರೋಗ್ಯವಂತ, ಶಕ್ತಿವಂತ, ಸಮೃದ್ಧಿಯಿಂದ ಜೀವಿಸುತ್ತಿದ್ದೇನೆ. ನಾನು ಊಹಿಸೋದಕ್ಕಿಂತ ಮೀರಿದ ಮೂಲಗಳಿಂದ ಸಂಪತ್ತು ನನ್ನ ಜೀವನದಲ್ಲಿ ಪ್ರವಹಿಸುತ್ತಿದ್ದೇವೆ. ನನ್ನ ಸಂಪಾದನೆ ನನ್ನ ಕನಸು ಮೀರಿ ಸಮೃದ್ಧಿಯಾಗಿ ಬರ್ತಾ ಇದೆ. ನಾನು ಹಣದ ಸಮೃದ್ಧಿಯನ್ನು ಆಯ್ಕೆ ಮಾಡಿದ್ದೇನೆ. ನನ್ನ ಜೀವನದಲ್ಲಿ ಸಮೃದ್ಧಿ ಹರಿಯಲು ಅನುಮತಿ ಕೊಟ್ಟಿದ್ದೇನೆ. ನಾನು ನನ್ನ ಜೀವನದಲ್ಲಿಯ ಕೊರತೆ ಎಂಬ ಭಾವನೆಯನ್ನು ಸಮೃದ್ಧಿಯಿಂದ ಪರಿವರ್ತನೆಗೊಳಿಸುತ್ತಿದ್ದೇನೆ. ನಾನು ಇವತ್ತಿನ ದಿನ ಸಮೃದ್ಧಿಯ ನೋಟದಿಂದ ಇದ್ದೇನೆ. ಸಮೃದ್ಧಿ ನನ್ನ ಜೀವನ ವಿಧಾನ. ಈ ವಿಶ್ವ ಸಮೃದ್ಧಿಯಿಂದ ತಕ್ಷಣವೇ ಏನು ಬೇಕೋ ಅದು ನನ್ನ ಜೀವನದಲ್ಲಿ ಹರಿಯುತ್ತಿದೆ. ಎಲ್ಲವೂ ಒದಗಿಸುತ್ತಿರುವ ನನ್ನ ಪ್ರೀತಿಯ ವಿಶ್ವಕ್ಕೆ ಧನ್ಯವಾದಗಳು. ಬಂದ ಹಣವನ್ನು ನಾನು ಒಳ್ಳೆಯ ಕಾರ್ಯಕ್ಕೆ, ಜನರ ಒಂದು ವಿಶ್ವ ಕಲ್ಯಾಣಕ್ಕೆ ಖರ್ಚು ಮಾಡೋಕ್ಕೆ ಎಂದು ಆ ವಿಷಯಕ್ಕೆ ನಾನು ಪ್ರಾಮಿಸ್ ಮಾಡ್ತಾ ಇದ್ದೇನೆ, ಪ್ರಮಾಣ ಮಾಡ್ತಾ ಇದ್ದೇನೆ. ನಮಸ್ಕಾರಗಳು ಎಲ್ಲರಿಗೂ.